Hi everyone, welcome to my YouTube channel. ಬನ್ನಿ sree gandada gudi ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಚಂದುಗೆ ಇಷ್ಟನೇ ಇರೋದಿಲ್ಲ ಮದುವೆ, ಹಾಗಾಗಿ ರೆಡಿಯಾಗಿ ಬಂದಿರ್ತಾಳೆ. ಈ ಕಡೆ ನೋಡಿದರೆ harischandra ಅವಳನ್ನ ಹುಡ್ಕೊಂಡು ಬಂದಿರ್ತಾನೆ, ಕಾಣೋದಿಲ್ಲ. ಅಷ್ಟರಲ್ಲಿ ಸೀರೆ ಉಟ್ಕೊಂಡು ಕೆಳಗಡೆ ಚಂದು ಬರ್ತಾಳೆ. ಅವಳನ್ನ ಹೇಗಾದರೂ ಮಾಡಿ ನೋಡಬೇಕಲ್ಲ ಅಂತ ಅವಳನ್ನ ನೋಡೋಕ್ಕೆ ಪ್ರಯತ್ನ ಪಡ್ತಾನೆ harischandra. ಅಷ್ಟರಲ್ಲಿ ಅವ್ರ ತಾಯಿ ನೋಡ್ಬಿಟ್ಟು ದಂತದ ಗೊಂಬೆ ಇದ್ದಂಗಿದ್ದಾಳೆ ನನ್ನ ಮಗಳು, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಲ್ವಾರಿ ಅಂತ ಹೇಳಿ ಮಹಾಬಲನಿಗೆ ಹೇಳ್ತಾಳೆ. ಮಹಾಬಲ ನೋಡ್ಬಿಟ್ಟು, ನಿನ್ನೆ ಮೊನ್ನೆ ನನ್ನ ಮಗಳು ಕೈ ಹಿಡ್ಕೊಂಡು ತಿರುಗಾಡ್ತಾ ಇದ್ಲು, ಇವಾಗ ಮದುವಣಗಿತ್ತಿಯಾಗಿ ರೆಡಿಯಾಗಿದ್ದಾಳೆ, ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳಲ್ವಾ ಅಂತ ದೃಷ್ಟಿ ತೆಗಿತಾನೆ. ಅಷ್ಟರಲ್ಲಿ ದಾಸ್ ಹೇಳ್ತಾನೆ, ಅಪ್ಪ ಪೂಜೆಗೆ ಟೈಮ್ ಆಯಿತು ನಡೀರಿ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಈ ಕಡೆ ನೋಡಿದರೆ ಚಂದುಗೆ ನೋಡೋಕ್ಕಾಗಲಿಲ್ವಾ ಅಂತ ಹರಿಶ್ಚಂದ್ರನಿಗೆ ನಿರಾಶೆ ಆಗುತ್ತೆ. ಅಯ್ಯೋ ಹಾಗೋ ಹೀಗೋ ಪ್ರಿಪೇರ್ ಆಗಿಬಿಟ್ರು ಇವರು, ಏನಾದರೂ ಮಾಡಿ ರಿಜಿಸ್ಟರ್ ಮಾಡಿಬಿಡ್ತಾರೆ, ಈ ಕಂಟಿಗೆ ಒಂದು ಕೆಲಸ ವಹಿಸಿದ್ದು ಕರೆಕ್ಟಾಗಿ ಮಾಡೋದಿಲ್ವಲ್ಲ, ಇರು ಒಂದು ನಿಮಿಷ ಅವನಿಗೆ ಫೋನ್ ಮಾಡೋಣ ಅಂತ ಹೋಗಿ ಫೋನ್ನ ಮಾಡ್ತಾನೆ. ಕಂಟಿ ಫೋನ್ ರಿಸೀವ್ ಮಾಡೋದಿಲ್ಲ. ಈ ನನ್ನ ಮಗನಿಗೆ ಎಷ್ಟು ಸಲ ಫೋನ್ ಮಾಡಿದ್ರು ರಿಸೀವೇ ಮಾಡೋಂಗಿಲ್ಲಲ್ಲ, ಎಲ್ಲೋಗಿದ್ದ ನೀವನು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಕಂಟಿ ಬರ್ತಾನೆ. ಅಯ್ಯೋ ಹರಿ ಫೋನ್ ಮಾಡ್ತಾ ಇದ್ದಾನೆ ಅಂಥೇಳಿ ರಿಸೀವ್ ಮಾಡ್ತಾನೆ. ಹಲೋ ಹೇಳು ಹರಿ ಅಂತ ಕಂಟಿ ಕೇಳಬೇಕಾದ್ರೆ ಇಲ್ಲಿ harischandra ಕೋಪದಲ್ಲಿ, ಏ ನನ್ನ ಮಗನೇ ಎಷ್ಟು ಸಲ ಫೋನ್ ಮಾಡೋದು ನಿನಗೆ, ಒಂದು ಸಲ ಹೇಳಿದ್ರೆ ಅರ್ಥ ಆಗಲ್ಲ, ಇಲ್ಲಿ ನೋಡ್ರೆ ನನಗೆ ಹತ್ತು ಉರಿತಾ ಇದೆ ಅಂತ ಹೇಳ್ತಾ ಇರ್ತಾನೆ. ಅಲ್ಲೋ ನೀನು ಫೋನ್ ಮಾಡ್ತೀಯ ಅಂತ ನನಗೇನು ಕನಸ ಬಿದ್ದಿರುತ್ತೆ, ಹೀಗೆಲ್ಲ ಮಾತಾಡಿದ್ರೆ ನಾನು ಫೋನ್ ಕಟ್ ಮಾಡಿಬಿಡ್ತೀನಿ ಅಂತ ಕಂಟಿ ಹೇಳ್ತಾನೆ. Sorry brother sorry, phone cut ಮಾಡಬೇಡಿ, ನಾನು ಹೇಳೋ ಮಾತನ್ನು ಕೇಳಿ, ನಾನು ಹೇಳಿದ ವಿಷಯ ಏನಾಯಿತು ಅಂತ ಕಂಟಿನ ಕೇಳಿದಾಗ ಕಂಟಿ ಹೇಳ್ತಾನೆ, ಅಣ್ಣ ಒಪ್ತಾ ಇಲ್ವೋ ಇದಕ್ಕೆ ಏನು ಮಾಡೋದು ಅಂತ ಕಂಟಿ ಹೇಳ್ತಾನೆ. ಆಗ harischandra ಹೇಳ್ತಾನೆ, ಏನಾದರೂ ಮಾಡಿ ಫಸ್ಟು ಈ ರಿಜಿಸ್ಟರ್ನ ತಪ್ಪಿಸ್ರೋ, ಇಲ್ಲ ಅಂದರೆ ಆ ಹುಡುಗಿ ಮಾತು ಕೊಟ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ ಹರಿ. ಆಗ ಕಂಟಿ ಹೇಳ್ತಾನೆ, ಲೋ ಹರಿ ನಿಜವಾಗ್ಲೂ ಹೇಳು, ನೀನು ಆ ಹುಡುಗಿನ ಇಷ್ಟಪಡ್ತಾ ಇದೀಯಾ? ಇಷ್ಟೊಂದು ಟೆನ್ಷನ್ ನೀನು ಯಾಕೆ ಮಾಡ್ಕೊಂಡಿದ್ದೀಯಾ? ಏನಾದರೂ ಇದ್ದರೆ ಅಲ್ವಾ ಟೆನ್ಷನ್ ಬರೋದು ಅಂತ ಕಂಟಿ ಕೇಳ್ತಾನೆ. ಲೋ ಹಾಗೇನಿಲ್ಲೋ, ನಾನು ಮಾತು ಕೊಟ್ಟಿದ್ದೀನಿ ಅವ್ರಿಗೆ, ಅವ್ರಿನ್ ಅವ್ರ ಮುಂದೆ ಅದೇನಾರು ಕ್ಯಾನ್ಸಲ್ ಆಯ್ತಂದ್ರೆ ನಾನು ತಲೆ ಎತ್ಕೊಂಡು ಹೇಗೆ ತಿರುಗಾಡಲಿ ಹೇಳು, ನನ್ನ ಮರ್ಯಾದೆ ಹೋಗಲ್ವಾ, ನಾನು ಮಾತು ಕೊಟ್ಟಿದ್ದೀನಲ್ವಾ, ಪ್ಲೀಸ್ ಕಣೋ ಪ್ಲೀಸ್ ಪ್ಲೀಸ್ ನಾನು ಹೇಳ್ದಂಗೆ ಕಿಡ್ನಾಪ್ ಮಾಡಿಬಿಡ್ರು ಅಂತ ಹೇಳ್ತಾನೆ harischandra. ಅದಕ್ಕೆ ಸರಿ ಏನೋ ಒಂದು ಟ್ರೈ ಮಾಡ್ತೀನಿ, ನೀನು ಸುಮ್ಮನೆ ಇರು ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ ಕಂಟಿ. ಈ ಕಡೆ ಫೋನ್ ಕಟ್ ಮಾಡಾದ್ಮೇಲೆ kantirava ಸುಮ್ಮನೆ ಕೂತಿರ್ತಾನೆ. ಅಷ್ಟರಲ್ಲಿ mayura ಬಂದು ಹೇಳ್ತಾನೆ, ಏನಣ್ಣ ಏನಾಯಿತು ಹೀಗೆ ಕೂತಿದ್ಯಾ ಅಂತ ಹೇಳಿದಾಗ ಮಯೂರನಿಗೆ kantirava ಹೇಳ್ತಾನೆ, ಲೇ ಮಯಿ, ಅವನು ಇಷ್ಟಪಡ್ತಾ ಇದ್ದಾನೆ ಅನಿಸುತ್ತೆ ಆ ಹುಡುಗಿನ, ಹಾಗಾಗಿ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾನೆ. ನೀನು ನೋಡಿದೀಯಾ ಯಾವತ್ತಾದರೂ ಅವ್ನು ಮರ್ಯಾದೆ ಕೊಟ್ಟು ಮಾತಾಡೋದು? ಇವತ್ತು ಬ್ರದರ್ ಅನ್ನೋ ಲೆವೆಲಿಗೆ ಅವ್ನು ಮಾತಾಡ್ತಾ ಇದ್ದಾನಂದರೆ ಅವ್ನ ಮನಸ್ಸಲ್ಲಿ ಆ ಹುಡುಗಿನೇ ಇದ್ದಾಳೆ, ಏನಾದರೂ ಮಾಡಿ ಇದನ್ನು ತಪ್ಪಿಸ್ಲೇಬೇಕು, ಅಣ್ಣನಿಗೆ ಹೇಗೆ ಒಪ್ಸೋದು ಅಂತ ಕಂಟಿ ಹೇಳ್ತಾನೆ. ಅಣ್ಣ ಮಾತ್ರ ಒಪ್ಪಲ್ಲ ಅಂತ ಮಹಿ ಹೇಳಿದಾಗ, ಸರಿ ನಾನು ನೀನು ಇಬ್ಬರು ಸೇರಿ ಕಿಡ್ನಾಪ್ ಮಾಡೋಣ, ಅಂತ ಮಹಿನ್ ಕೇಳ್ತಾನೆ. ಆ ತಕ್ಷಣಕ್ಕೆ ಮಹಿಗೆ ಗಾಬರಿಯಾಗಿ ಹೇಳ್ತಾನೆ, ಏಯಪ್ಪ ನಾನು ಮಾತ್ರ ಇದಕ್ಕೆ ಒಪ್ಪಲ್ಲ, ಮತ್ತು ಅಣ್ಣನ ಗೊತ್ತಾದ್ರೆ ಅಷ್ಟೇ ನನ್ನ ಕತೆ. ಹಾಗಾದರೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಅದನ್ನು ಟ್ರೈ ಮಾಡೋಣವಾ ಅಂತ ಹೇಳ್ತಾನೆ ಮಹಿ. ಏನು ಹೇಳು ಅಂತ ಕಂಟಿ ಕೇಳಿದಾಗ, ಇರು ಅಣ್ಣನ ಹತ್ರ ಅವರು ಹುಡುಗಿ ಅಪ್ಪನ ನಂಬರ್ ತೊಗೊಂಡು ಒಂದು ಫೋನ್ ಕಾಲ್ ಮಾಡೋಣ ಅಂತ ಫೋನ್ ಕಾಲ್ ಮಾಡ್ತಾರೆ. ಈ ಕಡೆ ನೋಡಿದರೆ ರಿಜಿಸ್ಟರ್ ಆಫೀಸಿಗೆ ಹೊರ ಹೊರಟಿರ್ತಾರೆ ಚಂದು ತಂದೆ ಹಾಗೆ ಅವ್ರ ಫ್ಯಾಮಿಲಿಯವರೆಲ್ಲ ಹೊರಟಿರ್ತಾರೆ. ಅಷ್ಟರಲ್ಲಿ ಮಹಿ ಕಾಲ್ ಮಾಡಿಬಿಟ್ಟು, ಹಲೋ ಸರ್, ಚೆನ್ನಾಗಿದ್ದೀರಾ, ಹೇಗಿದ್ದೀರಾ, ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರಾ ಸರ್, ನಿನ್ನ ಮಗಳ ಜೀವನ ನೀವೇ ನಿಮ್ಮ ಕೈಯಾರ ಹಾಳು ಮಾಡ್ತಾಯಿದ್ದೀರಾ ಸರ್ ಅಂತ ಹೇಳ್ತಾ ಇರ್ತಾನೆ ನೈಸಲ್ಲಿ. ನೀವು ಯಾರ್ರೀ ಫೋನ್ ಮಾಡಿರೋದು, ಏ ಏನಕ್ಕೋಸ್ಕರ ಮಾಡಿರೋದು, ಯಾರು ನೀವು ಅಂತ ಈ ಕಡೆ ಮಹಾಬಲ ಕೇಳ್ತಾನೆ. ಸರ್, ನೀವು ಅಂದ್ಕೊಂಡಿರೋ ಹಾಗೆ ಆ ಆರ್ಯ ಒಳ್ಳೆಯವನಲ್ಲ, ತುಂಬ ಕೆಟ್ಟವನು. ಸುಮ್ಮನೆ ಅವನಿಗೆ ಕೊಟ್ಟು ನಿಮ್ಮ ಮಗಳನ್ನ ಮದುವೆ ಮಾಡಿ ನಿಮ್ಮ ಮಗಳ ಜೀವನನ ನಿಮ್ಮ ಕೈಯಾರೆ ನೀವು ಹಾಳು ಮಾಡಬೇಡಿ ಅಂತ ಮಹಿ ಹೇಳ್ತಾನೆ. ಈ ಕಡೆ ನೋಡಿದರೆ ಮಹಾಬಲ ಹೇಳ್ತಾನೆ, ಚಂದು ಅವ್ರ ತಂದೆ, ನೀವೇನು ಹೇಳಿದ್ರು ನಾನು ಕೇಳಲ್ಲ, ಹತ್ತಾರು ಕಡೆ ನಾನು ಅವ್ರ ಬಗ್ಗೆ ಕೇಳಿಕೊಂಡು ವಿಚಾರಿಸ್ಕೊಂಡು ಈ ಸಂಬಂಧ ಮಾಡಿರೋದು, ಸುಮ್ಮನೆ ಈ ಸಂಬಂಧ ಮಾಡಿಲ್ಲ, ನೀವು ಇದನ್ನು ಕೆಡ್ಸೋಕ್ಕೋಸ್ಕರ ಏನೇನೇ ಹೇಳೋಕೆ ಹೋಗಬೇಡಿ, ನಾನು ನಂಬಲ್ಲ ಅಂತ ರೇಗ್ತಾ ಇರ್ತಾನೆ ಮಹಾಬಲ. ಅಷ್ಟರಲ್ಲಿ ಮಹಿಗೆ ಕೋಪ ಬಂದು ಅವ್ರ ಅಣ್ಣನಿಗೆ ಕಂಟಿಗೆ ಹೇಳ್ತಾನೆ, ಅಣ್ಣ ಇವನೇನು ನಂಬ್ತಾ ಇಲ್ಲ ಏನಿಲ್ಲ, ಏನೋ ಮಾಡೋದು ಇವಾಗ ಅಂತ ಹೇಳ್ತಾನೆ. ಸರಿ ಇರು ನಾನು ಮಾತಾಡ್ತೀನಿ ಅಂತ ಹೇಳಿ kantirava ಫೋನ್ನ ಇಸ್ಕೋತಾನೆ. ಈ ಕಡೆ ನೋಡಿದರೆ harischandra ಪ್ಲಾನ್ ವರ್ಕೌಟ್ ಆಗ್ಬೋದು ಮೋಸ್ಟ್ಲಿ ನಾವು ಮಾಡಿದ್ದು ಅಂತ ಖುಷಿ ಪಡ್ತಾ ಇರ್ತಾನೆ. ಆ ಫೋನ್ನಲ್ಲಿ ಮಾತಾಡೋದನ್ನು ನೋಡಿ ಚಂದು ತಂದೆ, ಓ ನನ್ನ ವಿಷಯನೇ ಇರ್ಬೋದು, ಹಾಗಾದರೆ ನನ್ನ ಮದುವೆ ಕ್ಯಾನ್ಸಲ್ ಆಗ್ಬೋದು ಅಂತ ಅವಳು ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ನೋಡಿದರೆ ಮಹಾಬಲ ಮಾತಾಡ್ತಾ ಇರ್ಬೇಕಾದ್ರೆ ಕಂಟಿ ಫೋನ್ ಇಸ್ಕೊಂಡು, ಸರ್ ನೀವು ಅಂದ್ಕೊಂಡಿರೋ ಹಾಗೆ ಆರ್ಯ ತುಂಬ ಒಳ್ಳೆಯವನಲ್ಲ, ತುಂಬ ಕೆಟ್ಟವನು, ಶ್ರೀಮಂತರ ಮಕ್ಕಳನ್ನೆಲ್ಲ ಮದುವೆ ಮಾಡಿಕೊಂಡು ಫಾರಿನ್ಗೆ ತೊಗೊಂಡೋಗಿ ಹೆಣ್ಮಕ್ಳನ್ನ ಮಾರ್ಬಿಡ್ತಾನೆ ಸರ್, ಅವ್ನು ಸರಿ ಇಲ್ಲ, ಆ ಲೀಸ್ಟಲ್ಲಿ ನಮ್ಮ ತಂಗಿನೂ ಒಬ್ಳು ಇದ್ದಾಳೆ ಸರ್, ನೀವು ಒಂದು ವಾರ ಟೈಮ್ ಕೊಡಿ, ಅದು ಹೇಗೆ ಅಂತ ನಿಮಗೆ ಪ್ರೂಫ್ ಸಮೇತ ನಾನು ನಿಮ್ಮನ್ನು ತೋರಿಸ್ಕೊಡ್ತೀನಿ, ಪ್ಲೀಸ್ ನಿಮ್ಮ ಮಗಳ ಜೀವನ ನೀವು ನಿಮ್ಮ ಕೈಯಾರ ಹಾಳು ಮಾಡಬೇಡಿ ಸರ್, ನನ್ನ ತಂಗಿ ಜೀವನ ಹಾಳಾದಂಗೆ ನಿಮ್ಮ ಮಗಳು ಜೀವನ ಹಾಳಾಗಬಾರ್ದು ಅಂತ ಈ ವಿಷಯನ ನಿಮಗೆ ತಲುಪಿಸ್ತಾ ಇದ್ದೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ದಾಸ್ ಬಂದು ಅವ್ರ ತಂದೆಗೆ ಕೇಳ್ತಾನೆ, ಏನಾಯ್ತಪ್ಪ ಅಂತ ಹೇಳಿ. ಆರ್ಯ ಸರಿ ಇಲ್ಲ ಅಂತ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರಂತ ನಡೆದಿರೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾನೆ. ಆಗ ಚಂದು ತಾಯಿಗೆ ತುಂಬ ಗಾಬರಿ ಆಗೋಗುತ್ತೆ, ಇರ್ಬೋದೇನೋ ಅಂತಂದು. ಆಗ ಚಂದು ತಂದೆ ಮಹಾಬಲ ಹೇಳ್ತಾರೆ, ಇದೆಲ್ಲ ಬಿಸ್ನೆಸ್ ಪ್ಲ್ಯಾನ್, ಇದೆಲ್ಲ ಎಲ್ಲಿ ಹೋಗಿ ಫಾರಿನಲ್ಲಿ ಇವ್ರ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಂಬಿಡ್ತಾರ ಅಂತ ಹೇಳಿ ನಮಗೆ ಆಗದೆ ಇರೋರು ಯಾರೋ ಈ ಕೆಲಸ ಮಾಡಿದ್ದಾರೆ, ಏನಾರಾದರೂ ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣವಾ ಅಂತ ದಾಸ್ ಕೇಳಿದಾಗ ಆಗ ದಿವ್ಯಾ ಹೇಳ್ತಾಳೆ, ಬೇಡ ಬೇಡ, ಈಗ ನೋಡಿದರೆ ರಿಜಿಸ್ಟರ್ ಆಫೀಸಿಗೆ ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡೋದಿದೆ, ಈಗೇನಾರು ಆರ್ಯನೂ ಗೊತ್ತಾದ್ರೆ ಸಮಸ್ಯೆ ಆಗೋಗುತ್ತೆ, ಈ ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ಬೇಡ, ಸುಮ್ಮನೆ ನೇರವಾಗಿ ರಿಜಿಸ್ಟರ್ ಆಫೀಸಿಗೆ ಹೋಗ್ಬಿಡೋಣ ನಡೀರಿ ಅಂತ ದಿವ್ಯಾ ಹೇಳ್ತಾಳೆ. ಹೌದಲ್ವಾ, ಸರಿ ನಡೀರಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ harischandra ಬರ್ತಾನೆ, ಸರ್ ಅವರೇನೋ ಹೊರಗಿನವರು, ನಿಮಗೆ ಆಗದೇ ಇರೋರು ಈ ಥರ ಹೇಳಿದ್ರು ಅಂತ ನೀವು ಸುಮ್ಮನೆ ಆಗ್ಬಿಡ್ತೀರಾ, ಆದರೆ ನಿಮ್ಮ ಮಗಳು ಒಳಗಿನವರೇ ಅಲ್ವಾ, ಒಂದ್ಸಲ ಯೋಚನೆ ಮಾಡ್ಬೋದಲ್ವಾ ಅಂತ harischandra ಹೇಳ್ತಾನೆ. ಆಗ ಮಹಾಬಲ ಹೇಳ್ತಾನೆ, ಇಲ್ಲ ಆ ಥರ ಏನೂ ಇಲ್ಲ, ಆಗದೇ ಇರೋರು ಈ ಥರ ಮಾಡ್ತಾಯಿದ್ದಾರೆ, ಮದುವೆ ನಿಲ್ಲಿಸ್ಬೇಕಂತ ನೂರೆಂಟು ವಿಘ್ನಗಳು ಮಾಡ್ತಾಯಿರ್ತಾರೆ, ಇದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು, ಮುನ್ನುಗ್ತಾ ಇರಬೇಕು. ಸರಿ ನಡಿಯಪ್ಪ ನಮ್ಮನ್ನು ಕರ್ಕೊಂಡು, ಯಾರು ಏನಂದ್ರೂ ತಲೆ ಕೆಡ್ಸ್ಕೊಳೋದು ಬೇಡ, ಆರ್ಯನ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾನೆ ಮಹಾಬಲ. ಅಷ್ಟರಲ್ಲಿ ಚಂದು ತಾಯಿ ಹೇಳ್ತಾಳೆ, ಇದು ಯಾರೋ ಬೇಕಂತಾನೆ ಮಾಡ್ತಿರ್ಬೋದಂಗ ನೋಡ್ರಿ, ಒಂದು ಸಲ ವಿಚಾರಿಸಿ ನೋಡಿ, ಸುಮ್ಮನೆ ನಮ್ಮ ಮಗಳ ಜೀವನ ಹಾಳಾಗೋಗ್ಬಿಡುತ್ತೆ ಅಂತ ಯೋಚನೆ ಮಾಡ್ತಾಳೆ. ನೀನು ಇದೆಲ್ಲ ಆರ್ಯನ ಮುಂದೆ ಮಾತಾಡೋಕೆ ಹೋಗ್ಬೇಡ, ಅವ್ನು ತುಂಬ ಬೇಜಾರು ಮಾಡ್ಕೊತಾನೆ ಅಂತ ವಾರನ್ ಮಾಡ್ತಾನೆ ಮಹಾಬಲ. ಸರಿ ನಡಿಯಪ್ಪ, ಇನ್ನು ಹೊರಡೋಣ, ರಿಜಿಸ್ಟರ್ ಆಫೀಸಿಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಚಂದು ಅವ್ರ ತಂದೆ ಹರಿನ ಕರೀತಾರೆ. ಆಗ chandana ಸನ್ನೆಲಿ ಹೇಳ್ತಾಳೆ, ನೀನು ಮಾಡಿದ್ದೇನು ಇಲ್ಲ ಆಗಿದ್ದೇನು, ನನ್ನ ಮದುವೆ ಅಂತೂ ಇಂತೂ ಆಗೋಗುತ್ತಲ್ವ, ಏನು ಮಾಡೋದು ಅಂತ ಹೇಳಿ ಸನ್ನೆಲಿ ಹೇಳಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ harischandra ಏನಪ್ಪ ದೇವರೇ, ಇವ್ರು ನಾನು ಹೇಳಿದ್ದೊಂದು ಇವ್ರು ಮಾಡಿದ್ದೇ ಒಂದು ಅಂತ ಮಾತಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಮಹಿ ಹಾಗೆ kantirava ಖುಷಿ ಪಡ್ತಾ ಇರ್ತಾರೆ, ನಾವು ಮಾಡಿರೋ ಪ್ಲಾನಿಗೆ ಫ್ಲಾಪ್ ಆಗಿರಬೇಕು ಆ ಮಹಾಬಲ, ಅಂತೂ ಇಂತೂ ನಿಂತೋಗುತ್ತೆ ಬಿಡು ಅಂತ ಮಾತಾಡ್ಕೋತಾ ಇರ್ಬೇಕಾದ್ರೆ kantirava ಫೋನ್ನ ರಿಸೀವ್ ಮಾಡ್ತಾನೆ. harischandra ಕಾಲ್ ಮಾಡಿರ್ತಾನೆ ಅವನಿಗೆ. ಏನೋ ನಾನು ಮಾಡಿದ ಪ್ಲಾನ್ ವರ್ಕ ಆಯಿತಾ ಅಂತ ಕೇಳಿದಾಗ, ಮಣ್ಣಂಗಟ್ಟಿ ನೀವು ಮಾಡಿರೋ ಪ್ಲಾನ್ ಸ್ವಲ್ಪನೂ ಸರಿ ಇಲ್ಲ, ಅದನ್ನು ತೆಗೆದಾಕಿ ಅವರು ರಿಜಿಸ್ಟರ್ ಆಫೀಸ್ಗೆ ಹೊರಟಿದ್ದಾರೆ, ನಾನು ಹೇಳಿದ್ದೇನು ನೀವು ಮಾಡಿದ್ದೇನು, ಕಿಡ್ನಾಪ್ ಮಾಡಿರಿ ಅಂದರೆ ನೀವೇನ್ರೋ ಮಾಡ್ತಾಯಿದ್ದೀರಾ ಅಂತ ಹರಿ ಅವ್ರ ಮೇಲೆ ಕೋಪ ಮಾಡ್ಕೊತಾನೆ. ಈ ಕಡೆ ನೋಡಿದರೆ ಅಣ್ಣ ಒಪ್ತಾ ಇಲ್ಲ ಕಣೋ, ನಾವೇನು ಮಾಡೋದು ಹೇಳು ಅಂತ ಕಂಟಿ ಹೇಳಿದಾಗ, ಅದೇನು ಮಾಡ್ತಿರೋ ಏನು ಬಿಡ್ತಿರೋ ಗೊತ್ತಿಲ್ಲ, ಕಿಡ್ನಾಪ್ ಮಾಡಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಮುತ್ತು ಬಂದು ಫೋನ್ನ ಕಸ್ಕೊಂಡು, ನೀನು ಹೇಳ್ತಿರೋದೇನೋ ಅವ್ರಿಗೂ ನಮಗೂ ಆಗಿ ಬರಲ್ಲ, ಇದು ಏನೋ ಸಹಾಯ ಮಾಡೋಕ್ಕೋಗಿ ಮುಂದೆ ಒಂದು ದೊಡ್ಡ ಚಪ್ಪಡಿ ಕಲ್ಲು ನಾವು ತಲೆ ಮೇಲೆ ಎಳ್ಕೋಬೇಕಾಗುತ್ತೆ, ಆ ಕಡೆಯಿಂದ ನೀನು ಪ್ಲೀಸ್ ಬಂದುಬಿಡು, ಸುಮ್ಮನೆ ನಮ್ಮ ಮನೆಗೆ ನಾವು ಹೋಗ್ಬಿಡೋಣ ಅಂತ ಮುತ್ತು ಹೇಳ್ತಾನೆ. ಅಣ್ಣ ನೀವು ಅಂದ್ಕೊಂಡಿರೋ ಹಾಗೆ ಆ ಹುಡುಗಿ ತುಂಬ ಒಳ್ಳೆಯವಳಣ್ಣ, ಅವಳಿಗೆ ಮಾತು ಕೊಟ್ಬಿಟ್ಟಿದ್ದೀನಿ, ಸುಮ್ಮನೆ ನನ್ನ ಮರ್ಯಾದೆ ಹೋಗುತ್ತೆ, ಏನಾದರೂ ಮಾಡಿ ಆ ಹುಡುಗಿನ ಕಾಪಾಡ್ಕೊಳ್ಳೇಬೇಕು, ಇಷ್ಟ ಇಲ್ಲದ ಮದುವೆ ಮಾಡೋಕ್ಕೆ ಹೋಗ್ಬಾರ್ದು, ಬನ್ನಿ ಅಣ್ಣ ಹೆಲ್ಪ್ ಮಾಡಿ ಅಂತ ಹರಿ ಹೇಳ್ತಾನೆ. ಅದಾಗಲ್ಲ ಕಣೋ, ಆಗೋದಿಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ ಮುತ್ತು. ಅಷ್ಟರಲ್ಲಿ ಮಹಿ ಫೋನ್ ಕಸ್ಕೊಂಡು, ಸರಿ ಅಣ್ಣ ನಾನು ಲೊಕೇಶನಿಗೆ ಬರ್ತೀವಿ, ನೀನು ಟೆನ್ಷನ್ ಮಾಡಬೇಡ ಅಂತ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಮಹಿ ಹೇಳ್ತಾನೆ, ಅಣ್ಣ ಅವರು ತುಂಬ ಇಷ್ಟಪಡ್ತಾ ಇದ್ದಾನೆ ಅನಿಸುತ್ತೆ ಆ ಹುಡುಗಿನ, ಹಾಗಾಗಿ ಹಾಗೆ ಮಾತಾಡ್ತಾ ಇದ್ದಾನೆ ಹರಿಯಣ್ಣ, ಸರಿ ನಾವು ಹೋಗಿ ಹೆಲ್ಪ್ ಮಾಡೋಣ ನಡಿ, ಆ ಲೊಕೇಶನ್ಗೆ ಹೋದ್ರೆ ಅಲ್ಲಿ ಏನಾಗುತ್ತೆ ಏನಿಲ್ಲ ಅಂತ ನಮಗೂ ಗೊತ್ತಾಗುತ್ತಲ್ವಾ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಹಾಗೋ ಹೀಗೋ ಮಾಡಿ ಎತ್ತಕೊಂಡು ಅವನ್ನ ಮುತ್ತನ್ನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಹರಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾನೆ. ದಾಸಿ ಹೇಳ್ತಾನೆ, ಸರಿ ಅಪ್ಪ ನಾವು ಹೋಗೋಣ ನಡಿ ನಾವು ಲೊಕೇಶನ್ಗೆ ಅಂತ ಹೇಳಿದಾಗ ಹರಿ ಅಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾನೆ.
ಆಗ ಮಹಾಬಲ ಹರಿನ ಕರೀತಾನೆ, ಏ ಡ್ರೈವರ್ ಬಾ ಅಂತ. ಅವನಿಗೆ ಕೇಳಿಸೋದಿಲ್ಲ. ಅಷ್ಟರಲ್ಲಿ ಕಿವಿ ಕೇಳಲ್ವೇನೋ ಇವನಿಗೆ, ಕರೆದ್ರೆ ಬರ್ತಾ ಇಲ್ಲ ಅಂತ ಹೇಳ್ತಾನೆ. ಸರಿ ಆಯ್ತಿರು, ನಾನು ಕರಿತೀನಿ ಅಂತಂದು ಸತ್ಯ harischandra ಅವರೇ ಬನ್ನಿ ಅಂತ ದಾಸ್ ಕರಿತಾನೆ. ಅಷ್ಟರಲ್ಲಿ ಬರ್ತಾನೆ. ಆಗ ಅವಳನ್ನ ಕೂರಿಸ್ಕೊಂಡು ಕನ್ನಡಿಲಿ ಅವಳನ್ನ ನೋಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಮುಗೀತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.